ಕಮಲಾ ವಿಮಲ ಜಗಳವಾಡುತ್ತಾ ಇರುವಾಗ ಫೇಮಸ್ ಆಗಬೇಕು ಎನ್ನುವ ಹುಚ್ಚಿನಿಂದಿರುವ ಸೊಸೆ ಅನಾಮಿಕಾ ಅವರ ಹತ್ರಕ್ಕೆ ಬರ್ತಾಳೆ. ಜಗಳವಾಡುತ್ತಿರುವವರನ್ನು ಕಂಟ್ರೋಲ್ ಮಾಡದೆ ಸುತ್ತಲೂ ನೋಡ್ತಾಳೆ. ಯಾವ ದಿಕ್ಕಿನಿಂದಲೂ ಯಾರೂ ಬರ್ತಾ ಇರ್ಲಿಲ್ಲ. ಛೇ, ನಾನು ಫೇಮಸ್ ಆಗೋದಕ್ಕೆ ಬೇಕಾದ ಜಗಳ ಸಿಕ್ಕಿದೆ, ಆದ್ರೆ ನೋಡುವವರು ಇಲ್ಲ, ವಿಡಿಯೋ ತೆಗೆಯೋರು ಇಲ್ಲ. ಆಗ ನಾನ್ ಹೇಗೆ ಫೇಮಸ್ ಆಗ್ತೀನಿ? ನೋಡುವವರು ತೆಗೆಯೋರು ಇದ್ರೇನೆ ಅಲ್ವಾ? ಜಗಳವಾಡ್ತಿರೋ ಇಬ್ಬರನ್ನು ನಾನು ಹೇಗೆ ಕಂಟ್ರೋಲ್ ಮಾಡ್ತೀನೋ ನೋಡಿ ಮಾತಾಡೋದು, ಮೆಚ್ಕೊಳ್ಳೋದು, ಆದ್ರೆ ಯಾರೂ ಬರ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಕಮಲಾ ವಿಮಲ ಜಗಳವಾಡ್ತಾನೇ ಇರ್ತಾರೆ. ಕಮಲಾ, ವಿಮಲಾ, ಈಗ ಜಗಳವಾಡೋದನ್ನ ನಿಲ್ಸಿ, ನಾನ್ ಹೇಳ್ದಾಗ ಜಗಳ ಶುರು ಮಾಡಿ, ಇಷ್ಟ ಬಂದ ಹಾಗೆ ಹೊಡ್ಕೊಳ್ಳಿ ಎಂದು ಹೇಳುತ್ತಲೇ ಕಮಲಾ ವಿಮಲ ಇಬ್ಬರು ಜಗಳವಾಡೋದನ್ನ ನಿಲ್ಸುತ್ತಾರೆ. ಈಗ ಯಾರು ಬರ್ತಾ ಇಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆಗಿ, ಯಾರಾದ್ರೂ ಈ ಕಡೆ ಬಂದಾಗ ಹೇಳ್ತೀನಿ, ಆಗ ಜಗಳವಾಡಿ. ಒಬ್ಬರ ಜುಟ್ಟು ಒಬ್ರು ಹಿಡ್ಕೊಂಡು ಚೆನ್ನಾಗಿ ಹೊಡ್ಕೊಳ್ಳಿ. ನೀನೇನು ಅನಾಮಿಕಾ ಅಷ್ಟು ಚೆನ್ನಾಗಿ ಜಗಳವಾಡುವಂತ ಇದ್ಯಾ? ಕಮಲಾ, ಈ ಅನಾಮಿಕಂಗೆ ಫೇಮಸ್ ಆಗ್ಬೇಕು ಅನ್ನುವ ಹುಚ್ಚಿದೆ ಅಂತ ನಿಂಗೆ ಗೊತ್ತಲ್ವಾ? ಓಹೋ, ಈಗ ನೋಡು ಅವರು ವಿಡಿಯೋ ತೆಗೆಯುವವರು ಯಾರು ಇಲ್ಲ ಅಂತ ನಮ್ಮನ್ನ ಜಗಳವಾಡ್ಬೇಡ ಅಂತ ಹೇಳ್ತಾ ಇದ್ದಾಳೆ. ಅಷ್ಟೇನಾ ಅನಾಮಿಕಾ? ಅಷ್ಟೇ ಕಮಲಾ, ನಿಮ್ ಜಗಳನ ನಾನು ಫೇಮಸ್ ಆಗೋದಕ್ಕೆ ಉಪಯೋಗಿಸ್ತೀನಿ ಎಂದು ಹೇಳುತ್ತಾ ಸುತ್ತಲೂ ನೋಡುತ್ತಾಳೆ. ಯಾರೂ ಬರೋ ಹಾಗೆ ಕಾಣಿಸ್ತಾನೇ ಇಲ್ಲ. ಇದೇ ಒಳ್ಳೆಯ ಸಮಯ ಎಂದುಕೊಂಡ ಕಮಲಾ ವಿಮಲಾ ಇಬ್ಬರು ಮಾತನಾಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗಲೇ ಆ ಕಡೆಯಿಂದ ಅನಾಮಿಕಳಿಗೆ ತುಂಬಾ ತಿಳಿದ ಸುಬ್ರಹ್ಮಣ್ಯ ಬರ್ತಾ ಇರ್ತಾನೆ. ಅನಾಮಿಕಾ ನೋಡಿ ಸಂತೋಷ ಪಡುತ್ತಾ, ಈಗ ಜಗಳವಾಡಿ ಎಂದು ಅನಾಮಿಕಾ ಆ ಕಡೆ ನೋಡುತ್ತಾಳೆ. ಅಲ್ಲಿ ಕಮಲಾ ವಿಮಲ ಇಬ್ರು ಕಾಣಿಸೋದಿಲ್ಲ. ಅನಾಮಿಕಾ ಗಾಳಿ ತೆಗೆದ ಬಲೂನಿನ ಹಾಗೆ ಫೇಸ್ ಇಟ್ಬಿಟ್ಟು ಇನ್ನು ಮನೆ ಕಡೆ ನಡೀತಾ ಇರ್ತಾಳೆ. ಮನೆ ಹತ್ರ ಅತ್ತೆ ಶಾರದಳ ಹತ್ತಿರ ಕಮಲಾ ವಿಮಲಾ ಅನಾಮಿಕಳ ಬಗ್ಗೆ ಹೇಳ್ತಾ ಇರ್ತಾರೆ. ಆಗ ಅತ್ತೆ ಶಾರದ ಕೋಪದಿಂದ, ಇಬ್ರು ಮಡ್ಕೆನು ಒಡೆದಾಕದ್ಲಾ ಸೊಸೆ, ನಿನ್ನ ಫೇಮಸ್ ಹುಚ್ಚಿನಿಂದ ಮನೇಲಿರ್ಬೇಕಾದ ಲಕ್ಷ್ಮೀದೇವಿ ದಿನಕ್ಕೊಂದ್ಸಲ ಆದ್ರೂ ಹೊರಗೋಗ್ತಾಳೆ ಎಂದು ಹೇಳುತ್ತಾಳೆ. ಆಗಲೇ ಅನಾಮಿಕಾ ಮನೆಗೆ ಬರುತ್ತಾಳೆ. ಕಮಲನ್ನು ವಿಮಲನ್ನು ನೋಡ್ತಾಳೆ. ಫೇಮಸ್ ಆಗ್ಬೇಕು ಅನ್ನುವ ಸಂಕಲ್ಪದಿಂದ ಮಾಡಿದ ಘನ ಕಾರ್ಯದ ಬಗ್ಗೆ ಹೇಳಿರ್ತಾರೆ. ಏನು ಮಾತನಾಡದೆ ನಾನು ಮೊದಲು ಮನೆಯೊಳಗೆ ಹೋಗ್ಬೇಕು ಎಂದು ಅಂದುಕೊಂಡು ಅನಾಮಿಕಾ ಮೌನವಾಗಿ ಮನೆಯೊಳಗೆ ಹೋಗುತ್ತಾಳೆ. 15,000ನೇ ಅಲ್ವಾ, ತಗೊಂಬಂದ್ ಕೊಡ್ತೀನಿ ಎಂದು ಹೇಳಿ ಶಾರದಾ ಮನೆಯೊಳಗೆ ಬರುತ್ತಾಳೆ. ಕಿಚನ್ನಲ್ಲಿ ಪಾತ್ರೆ ತೊಳಿತಾ ಇರುವ ಅನಾಮಿಕಾ ಕಾಣಿಸುತ್ತಾಳೆ ಶಾರದಂಗೆ. ಹಲ್ಲು ಕಡಿಯುತ್ತ ಕೋಪದಿಂದ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಪಾತ್ರೆ ತೊಳಿತಾ ಇರ್ತಾಳೆ. ಇನ್ನು ಒಳಗಡೆಗೆ ಹೋದ ಶಾರದಾ ದುಡ್ಡನ್ನು ತಗೊಂಡು ಬಂದು ಕಮಲಾ ವಿಮಲಾ ಅವರಿಗೆ ಕೊಡುತ್ತಾಳೆ. ಅವರು ಆ ದುಡ್ಡನ್ನು ನೋಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅನಾಮಿಕಾ ಉಸಿರೆಳೆದುಕೊಳ್ಳುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಇನ್ನು ಮಾರನೇ ದಿನ ರಾಧಿಕಾ ಹೇಳಿದ ಹಾಗೆ ನಾನು ಅಡ್ಗೆ ಮಾಡ್ಕೊಂಡು ಮನೆಯಲ್ಲೇ ಇದ್ರೆ ಯಾವತ್ತೂ ಫೇಮಸ್ ಆಗೋದಿಲ್ಲ. ಅಡ್ಗೆ ಕೆಲ್ಸನ ಮನೆ ಕೆಲಸನ ಬಿಟ್ಬಿಟ್ಟು ಊರೆಲ್ಲ ತಿರುಗ್ಬೇಕು, ಆಗಲೇ ನಾನು ಫೇಮಸ್ ಆಗುವ ಅವಕಾಶ ಸಿಕ್ಕತ್ತೆ. ಹಾಗೆ ಮಾಡದೆ ನಾನು ಫೇಮಸ್ ಆಗ್ಬೇಕು ಅಂತ ಮನೆಯಲ್ಲೇ ಇರ್ತಾ ಎಲ್ಲ ಕೆಲಸ ಮಾಡ್ಕೋತಾ ಇದ್ರೆ ಹೇಗಾಗ್ತೀನಿ? ನಾನು ಈ ಚಿಕ್ಕ ಲಾಜಿಕ್ನ ಹೇಗೆ ಮಿಸ್ ಆದೆಪ್ಪ, ಒಂದು ನಿಮಿಷ ಕೂಡ ನಾನು ಈ ಮನೆಯಲ್ಲಿರಲ್ಲ ಎಂದು ಅನಾಮಿಕಾ ಮಾಡ್ತಾ ಇರುವ ಅಡುಗೆಯನ್ನ ಬಿಟ್ಟು ಕಿಚನ್ ಒಳಗಿಂದ ಹೊರಗೆ ಬರ್ತಾಳೆ.
ಅತ್ತಿ ಶಾರದಾ ಮನೆಯ ಬಾಗಿಲ ಹತ್ರ ಕೂತಿರ್ತಾಳೆ. ಅನಾಮಿಕಳನ್ನು ನೋಡ್ತಾಳೆ. ತನ್ನಲ್ಲಿ ತಾನು, ಈಗ ಅತ್ತೆಗೆ ಏನೋ ಒಂದು ಕೆಲಸ ಇದೆ ಅಂತ ಹೇಳಿ ಹೋಗೋದು ಬಿಟ್ಟು ಫೇಮಸ್ ಆಗೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಮನೆಯಲ್ಲಿರುವ ಹಪ್ಪಳದ ಕೋಲಿಗೆ ಕೆಲಸ ಬರುತ್ತೆ ಎಂದು ಅಂದುಕೊಂಡು ಶಾರದಳನ್ನು ನೋಡುತ್ತಾಳೆ. ಏನ್ ಸೊಸೆ, ರಾಕ್ಷಸ ಹಲಿ ಹಾಗೆ ನೋಡ್ತಾ ಇದೀಯಾ? ನನ್ನ ನುಂಗ್ತೀಯಾ ಏನು? ಅಯ್ಯೋ ಅತ್ತೆ, ನಾನೇನಕ್ಕೆ ಹಾಗೆ ಮಾಡ್ತೀನಿ ಹೇಳಿ? ಅಡಿಗೆ ಮಾಡದೆ ಯಾಕಿಲ್ಲಿ ಬಂದೆ? ಮನೇಲಿ ಕರ್ಬೇವಿನ ಸೊಪ್ಪಿಲ್ಲ ಅತ್ತೆ, ಪಕ್ಕದ ಬೀದಿನಲ್ಲಿ ರಾಧಿಕಾ ಮನೆಗೆ ಹೋಗಿ ತಗೊಂಬರ್ತೀನಿ. ನಿನ್ನ ಫೇಮಸ್ ಚಮತ್ಕಾರ ಎಲ್ಲ ನಂಗೆ ಹೇಳ್ಬೇಡ. ನಮ್ ಹಿತ್ಲಲ್ಲಿ ಕರ್ಬೇವಿನ ಸೊಪ್ಪಿನ ಗಿಡ ಇದೆ ಅಂತ ಮರ್ತೋದ್ಯಾ? ಹೋಗು, ಹೋಗಿ ಹಿತ್ತಲಿಗೆ ಹೋಗಿ ಕರ್ಬೇವಿನ ಸೊಪ್ಪು ತಗೊಂಬ ಹೋಗು ಎಂದು ಶಾರದಾ ಅನ್ನುತ್ತಾಳೆ. ಅನಾಮಿಕಾ ಕೋಪದಿಂದ ನೋಡ್ತಾಳೆ. ನನ್ ನೋಡಿದ್ ಸಾಕು, ಹೇಳಿದ್ ಮಾಡ್ ಹೋಗು ಎಂದು ಹೇಳಿದಾಗ ಶಾರದಳನ್ನು ಬೈಕೊಳ್ಳುತ್ತಾ ಅಲ್ಲಿಂದ ಹಿತ್ತಲಿಗೆ ಹೋಗುತ್ತಾಳೆ. ಶಾರದಾ ಹೊರಗೆ ಕೂತ್ಕೊಂಡು, ನನಗೆ ಮಸ್ಕ ಹೊಡೆದು ಫೇಮಸ್ ಆಗೋದಕ್ಕೆ ಹೋಗ್ಬೇಕು ಅಂತ ನೋಡ್ತೀಯ ಸೊಸೆ, ನಾನು ಅತ್ತೆ ಅಷ್ಟು ಈಸಿಯಾಗಿ ನಿನ್ನ ಮಸ್ಕದಲ್ಲಿ ಬೀಳಲ್ಲ ಎಂದು ಅಂದುಕೊಂಡು ಶಾರದಾ ಸಂತೋಷ ಪಡುತ್ತಾಳೆ. ಆದರೆ ಅನಾಮಿಕಾ ಮಾತ್ರ ಹಿತ್ತಲಿನಲ್ಲಿ ಸ್ಟೂಲ್ ಇಟ್ಕೊಂಡು ಗೋಡೆಯನ್ನು ಹಾರುತ್ತಾಳೆ. ನಾನ್ ಹೀಗೆ ಮಾಡ್ತೀನಿ ಅಂತ ನಮ್ಮತ್ತೆ ಸ್ವಲ್ಪನೂ ಊಹಿಸಿರ್ಲಿಲ್ಲ ಎಂದು ಅಂದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗಲೇ ರಮೇಶ್ ಹಾಲ್ಗೆ ಬರ್ತಾನೆ. ಅನಾಮಿಕಾ, ರೈಸ್ ಮಿಲ್ಗೆ ಹೋಗ್ಬೇಕು, ತಿನ್ನೋದಕ್ಕೆ ಏನಾದ್ರೂ ಕೊಡ್ತೀಯಾ? ಇಲ್ಲ ಅಂದ್ರೆ ಹೀಗೆ ಹೊರಟೋಗು ಅಂತೀಯಾ? ಅನಾಮಿಕಾ ಎಲ್ಲಿದ್ಯಾ ಎಂದು ಕಿಚನ್ ಒಳಗೆ ಬರ್ತಾನೆ ರಮೇಶ್. ಅನಾಮಿಕಾ ಎಲ್ಲಿಯೂ ಕಾಣಿಸೋದಿಲ್ಲ. ಒಲೆ ಮೇಲಿರುವ ಸಾಂಬಾರೆಲ್ಲ ಸೀದ್ ಹೋಗಿರುತ್ತೆ. ರಮೇಶ್ ಕೋಪದಿಂದ ಬಂದು ಸ್ಟವ್ ಆಫ್ ಮಾಡ್ತಾನೆ. ಆವೇಶದಿಂದ ಹೊರಗೆ ಬರ್ತಾನೆ. ತಾಯಿ ಶಾರದಾ ಕಾಣಿಸುತ್ತಾಳೆ. ಅಮ್ಮ, ಅನಾಮಿಕಾ ಎಲ್ಲಿಗೆ ಹೋಗಿದ್ದಾಳೆ? ಸಾಂಬಾರೆಲ್ಲ ಸೀದ್ ಹೋಗಿದೆ. ಶಾರದಾ ಭಂಗಪಟ್ಟು ಕಿಚನ್ ಒಳಗೆ ಓಡಿ ಬರ್ತಾಳೆ. ಅನಾಮಿಕಂಗಿರುವ ಫೇಮಸ್ ಹುಚ್ಚಿನಿಂದ ನಮ್ ಸಂಸಾರ ಎಲ್ಲಿಗೆ ಹೋಗುತ್ತೇನೋ ನಂಗೆ ಅರ್ಥವಾಗ್ತಾ ಇಲ್ಲ. ಇಬ್ಬರು ಮಕ್ಕಳಿರುವ ಅನಾಮಿಕಂಗೆ ಈ ಫೇಮಸ್ ಹುಚ್ಚು ಎಲ್ಲಿಂದ ಬಂತೋ, ಹೇಗೆ ಬಂತೋ ನನ್ಗೇನು ಅರ್ಥವಾಗ್ತಾ ಇಲ್ಲ ಎಂದು ದುಃಖದಿಂದ ಹೊರಟು ಹೋಗುತ್ತಾನೆ ರಮೇಶ್. ಸೊಸೆಗೆ ಹೇಗೆ ಬುದ್ಧಿ ಹೇಳಬೇಕೋ ಅತ್ತೆ ಶಾರದಂಗೆ ಅರ್ಥವಾಗೋದಿಲ್ಲ. ರಾಧಿಕಾ ಮನೆಯಲ್ಲಿ ಅನಾಮಿಕಾ ರಾಧಿಕಾ ಇಬ್ಬರು ಕೂತ್ಕೊಂಡಿರ್ತಾರೆ. ರಾಧಿಕಾ, ಏನ್ ಮಾಡಿದ್ರು ನಾನು ಫೇಮಸ್ ಆಗ್ತಾ ಇಲ್ವೇ? ಹೀಗೆ ಚಿಕ್ಕ ಪುಟ್ಟ ಕೆಲಸ ಮಾಡದೆ ಏನಾದ್ರೂ ದೊಡ್ಡ ಮೊತ್ತದಲ್ಲಿ ಏರ್ಪಾಡು ಮಾಡೋ ಅನಾಮಿಕಾ. ದೊಡ್ಡ ಮೊತ್ತದಲ್ಲಿ ಏರ್ಪಾಡು ಮಾಡ್ಬೇಕಾ ಅಂದ್ರೆ ತುಂಬಾ ದುಡ್ಡು ಖರ್ಚು ಮಾಡ್ಬೇಕಾ ರಾಧಿಕಾ? ನಿನ್ ಹತ್ರ ದುಡ್ಡಿಲ್ಲ ಅಂತ ನಂಗೆ ಗೊತ್ತಿಲ್ವಾ ಅನಾಮಿಕಾ? ಆದ್ರೆ ಏನ್ ಮಾಡಿದ್ರು ದುಡ್ಡಿನಿಂದಲೇ ಮಾಡ್ಬೇಕು, ಆಗ್ಲೇ ನೀನು ಫೇಮಸ್ ಆಗ್ತೀಯಾ, ನಿನ್ನ ಕನಸು ಕೂಡ ನೆರವೇರುತ್ತೆ. ಅನಾಮಿಕಾ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ನಿನ್ ಹತ್ರ ದುಡ್ಡಿಲ್ಲ, ಆದ್ರೆ ದುಡ್ಡಿನಿಂದಲೇ ಫೇಮಸ್ ಆಗ್ತೀಯಾ, ದೊಡ್ಡ ಮೊತ್ತದಲ್ಲಿ ಲಕ್ಷ 2 ಲಕ್ಷ ದುಡ್ಡು ಕೊಡ್ತೀನಿ ಅಂತ ಹೇಳು. ಅಮ್ಮೋ, ಲಕ್ಷ 2 ಲಕ್ಷನಾ? ಅದು ಕಾಗದ ಅಲ್ಲ ರಾಧಿಕಾ, ದುಡ್ಡೇ. ಅಷ್ಟು ದುಡ್ಡು ನಮ್ಮ ಹತ್ರ ಎಲ್ಲಿದೆ? ನಾನಷ್ಟು ಖರ್ಚು ಮಾಡಿದ್ರೆ ಇನ್ನು ನಮ್ಮ ಅತ್ತೆ ನನ್ನ ಫೋಟೋಗೆ ಹಾರ ಹಾಕ್ತಾಳೆ, ನನ್ ಗಂಡಂಗೆ ಎರಡನೇ ಮದ್ವೆ ಕೂಡ ಮಾಡ್ತಾಳೆ. ಹಾಗಲ್ಲ ಅನಾಮಿಕಾ, ಏನಾದ್ರೂ ಒಂದು ಫುಡ್ ಕಾಂಪಿಟಿಷನ್ ಇಡು, ಅದ್ರಲ್ಲಿ ಗೆದ್ರೆ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳು.
ಆ ಪಂದ್ಯದಲ್ಲಿ ಭಾಗವಹಿಸುವವರು 1000 ರೂಪಾಯಿ ಎಂಟ್ರಿ ಫೀಸ್ ಕಟ್ಬೇಕು ಅಂತ ಹೇಳು. 1000 ರೂಪಾಯಿನೇ ಅಂತ ಎಲ್ಲ ಹೇಳಿ ತುಂಬಾ ಜನ ಬರ್ತಾರೆ, ಆಡ್ತಾರೆ. 2000 ಜನ ಇರುವ ನಮ್ಮ ಊರಿನಲ್ಲಿ 200 ಜನ ಕಟ್ಟಿದ್ರು ನಮ್ಗೆ 2 ಲಕ್ಷ ಬರುತ್ತಲ್ಲ. 1 ಲಕ್ಷ ಹೋದ್ರು 1 ಲಕ್ಷ ನಿಂಗೆ ಮಿಕ್ಕುತ್ತಲ್ಲ. 2 ಲಕ್ಷ ನನಗೆ ಮಿಕ್ಕಬೇಕು ಅಂದ್ರೆ ಆಗ ತಿನ್ನುವ ಪಂದ್ಯದಲ್ಲಿ ತಿನ್ನುವವರು ತಿನ್ನಬಾರ್ದು, ಇನ್ನು ನಮ್ಮಿಂದ ಆಗಲ್ಲ ಅಂತ ಸೋತ್ ಹೋಗ್ಬೇಕು. ಅಂತಹ ಫುಡ್ ಏನಾದ್ರೂ ಇದ್ರು ಆಲೋಚಿಸೋ ಅನಾಮಿಕಾ. ಅನಾಮಿಕಾ ಮತ್ತೆ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ರಾಧಿಕಾ ಏನೋ ಕೆಲ್ಸವಿದೆ ಅಂತ ಹೇಳಿ ಕಿಚನ್ ಒಳಗೆ ಹೋಗ್ತಾಳೆ. ಅನಾಮಿಕಾ ಬಹಳ ಆಲೋಚಿಸುತ್ತಾಳೆ. ಆಗಲೇ ರೆಡ್ ಮಿರ್ಚಿ ನೆನಪಿಗೆ ಬರುತ್ತದೆ. ಸಂತೋಷ ಪಡ್ತಾಳೆ. ಎಸ್, ರೆಡ್ ಮಿರ್ಚಿ ತಿನ್ನೋ ಪಂದ್ಯ ಇಡ್ಬೇಕು, ಆಗ ನಾನು ಫೇಮಸ್ ಆಗ್ತೀನಿ. ಮಿರ್ಚಿನೇ ಅಲ್ವಾ, ಈಸಿಯಾಗಿ ಲಕ್ಷ ರೂಪಾಯಿ ಗೆಲ್ಲುವ ಅವಕಾಶ ಇದೆ ಅಂತ ಬಹಳ ಜನ ಇದರಲ್ಲಿ ಭಾಗವಹಿಸ್ತಾರೆ ಎಂದು ಅಂದುಕೊಂಡು ಅನಾಮಿಕಾ ಸಂತೋಷದಿಂದ ಮನೆಗೆ ಬರುತ್ತಾಳೆ. ಶಾರದಾ ಕೋಲ್ ಇಟ್ಕೊಂಡು ಬಾಗಿಲ ಹತ್ರವೇ ಕೋಪದಿಂದ ಇರುತ್ತಾಳೆ. ಅನಾಮಿಕಾ ಏನೂ ಮಾತನಾಡಲಿಲ್ಲ. ಈ ದಿನದಿಂದ ನಾನು ನಿನ್ನ ಮನೆಯೊಳಗ್ ಬಿಡಲ್ಲ ಸೊಸೆ. ಹಾಗಂದ್ರೆ ಹೇಗೆ ಅತ್ತೆ? ನಿನಗಿರುವ ಫೇಮಸ್ ಹುಚ್ಚಿನಿಂದ ಎಷ್ಟು ನಷ್ಟ ಹೋಗ್ತಿದೆಯೋ ನಿನಗೇನಾದ್ರೂ ಅರ್ಥವಾಗ್ತಿದೆಯಾ ಸೊಸೆ? ಅತ್ತೆ, ನಾವು ಮೊದ್ಲು ಮನೆಯೊಳಗೆ ಮಾತಾಡೋಣ ಬನ್ನಿ. ನಿನ್ ಜೊತೆ ಮಾತಾಡೋದಕ್ಕೇನೂ ಇಲ್ಲ ಸೊಸೆ, ದಾಳಿ ಮಾಡೋದೊಂದೇ ಇದೆ. ಅತ್ತೆ, ನನ್ ಮಾತು ಕೇಳಿ ಒಳಗಡೆಗೆ ಬನ್ನಿ. ಮೊದ್ಲು ನಾನು ಹೇಳೋದನ್ನ ಕೇಳಿ. ಅದು ನಿಮಗೆ ಹಿಡಿಸದೇ ಇದ್ರೆ ಆಗ ನನ್ನನ್ನ ಮನೆಯಿಂದ ಹೊರಗ್ ತಳ್ಳಿ, ಆಗ ನೀವು ಹೊಡೀರಿ ಬೈರಿ ಎಂದು ಸೊಸೆ ಹೇಳುವಾಗ ಶಾರದೆ ಏನು ಮಾತನಾಡದೆ ಮನೆಯೊಳಗೆ ಹೋಗುತ್ತಾಳೆ. ಈಗ ಹೇಳೇ ಅತ್ತೆ, ನಾನು ಹೇಳಿದ ಹಾಗೆ ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತೆ, ನಾನು ಕೂಡ ಫೇಮಸ್ ಆಗಿ ಹೋಗ್ತೀನಿ. ಕಳ್ತನ ಮಾಡ್ಬೇಕಾ? ಇಲ್ಲ ಅತ್ತೆ. ಮೋಸ ಮಾಡುವಂತೀಯಾ? ಅದು ಕೂಡ ಅಲ್ಲ ಅತ್ತೆ. ಕಳ್ಳತನ ಮೋಸವಲ್ಲದೆ ಇನ್ನೇನ್ ಮಾಡ್ಬೇಕೆ ಸೊಸೆ ಎಂದು ಶಾರದಾ ಕೇಳುತ್ತಲೇ ಅನಾಮಿಕಾ ತನ್ನ ಫೇಮಸ್ ಪ್ಲಾನ್ ಏನೋ ಶಾರದಂಗೆ ಹೇಳುತ್ತಾಳೆ. ನಿನ್ನ ಅಮ್ಮನ್ ಹೊಟ್ಟೆ ಹೊಡಿಯಾ, ನಾನು ರೆಡ್ ಮಿರ್ಚಿ ತಿಂದ್ರೆ ಪ್ರಾಣದಿಂದ ಇರ್ತೀನಾ? ಎಲ್ಲ ತಿನ್ಬೇಕು ಅಂತ ಇಲ್ಲ ಅತ್ತೆ, ಕಡೆಗೆ ಬನ್ನಿ. ಪಂದ್ಯದಲ್ಲಿ 10 ಜನ ಭಾಗವಹಿಸಿ 10 ಮಿರ್ಚಿ ತಿಂದ್ರೆ ನೀವು 11 ಮಿರ್ಚಿ ತಿಂದ್ರೆ ಸಾಕು, ನೀವೇ ಗೆದ್ದ ಹಾಗಾಗತ್ತೆ, ಆ ದುಡ್ಡು ನಿಮ್ಗೆ ಬರುತ್ತೆ. ನೀನ್ ಹೇಳ್ತಾ ಇದ್ರೆ ಚೆನ್ನಾಗೇ ಇದೆ ಸೊಸೆ, ಆದ್ರೆ ತಿನ್ನುವಾಗ ಹೇಗಿರ್ಬೇಕೋ ನೋಡ್ಬೇಕು. ನಾನಿದ್ದೀನಲ್ಲ ಅತ್ತೆ, ನಿಮಗೆ ಏನೂ ಆಗಲ್ಲ. ಶಾರದಾ ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಅನಾಮಿಕಾ 1-2 ದಿನದ ನಂತರ ಊರಿನಲ್ಲಿ ಒಂದು ಕಡೆ ಟೆಂಟ್ ಹಾಕಿ ರೆಡ್ ಮಿರ್ಚಿ ತಿನ್ನುವ ಪಂದ್ಯವನ್ನು ಇಡುತ್ತಾಳೆ. ಫೇಮಸ್ ಅನಾಮಿಕಾ ಇಟ್ಟ ಈ ರೆಡ್ ಮಿರ್ಚಿ ತಿನ್ನುವ ಪಂದ್ಯದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಅಲ್ಲಿಗೆ ಊರೆಲ್ಲ ಕದಲಿ ಬರುತ್ತದೆ. ಇನ್ನು ಆಗಲೇ ಅನಾಮಿಕಾ ಮೈಕ್ ತೆಗೆದುಕೊಳ್ಳುತ್ತಾಳೆ. ಎಲ್ರೂ ಜಾಗ್ರತೆಯಿಂದ ಕೇಳಿ, ಇಲ್ಲಿ ರೆಡ್ ಮಿರ್ಚಿಯನ್ನು ತಿನ್ನುವ ಪಂದ್ಯ ನಡೀತಾ ಇದೆ. ಯಾರು ಹೆಚ್ಚಾಗಿ ತಿಂದ್ರೆ ಅವರಿಗೆ 1 ಲಕ್ಷ ರೂಪಾಯಿ ಪ್ರೈಸ್ ಆಗಿ ಕೊಡ್ತೀನಿ ಎಂದು ಹೇಳುತ್ತಲೇ ಊರಿನವರು ನಾನು ಅಂದ್ರೆ ನಾನು ಅಂತ ಜಗಳವಾಡ್ತಾ ಇರ್ತಾರೆ. ಗಲಾಟೆ ಮಾಡದೆ ನಾನ್ ಹೇಳೋದನ್ನ ಕೇಳಿ. ಈ ಪಂದ್ಯದಲ್ಲಿ ಭಾಗವಹಿಸುವವರು ಎಂಟ್ರಿ ಫೀಸ್ ಕೆಳಗಡೆ 1,000 ರೂಪಾಯಿ ಕಟ್ಟಬೇಕು ಎಂದು ಹೇಳುತ್ತಲೇ ಊರಿನವರೆಲ್ಲ ಗುಸುಗುಸು ಮಾತಾಡ್ತಾರೆ. ಟಿವಿ ಅವರು ತಿಳಿದವರು ಅನಾಮಿಕಳನ್ನು ಫೋಟೋಗಳು ವಿಡಿಯೋಗಳು ತೆಗಿತಾ ಇರ್ತಾರೆ. ಅನಾಮಿಕಾ ಅಂದುಕೊಂಡ ಹಾಗೆ 200 ಜನ ಪಂದ್ಯದಲ್ಲಿ ಪಾಲ್ಗೊಳ್ತೀವಿ ಅಂತ ದುಡ್ಡು ಕಟ್ತಾರೆ. ಒಂದು ಟೇಬಲ್ ಮೇಲೆ ರೆಡ್ ಮಿರ್ಚಿ ಬುಟ್ಟಿಯನ್ನು ಇಡ್ತಾರೆ.
ಒಬ್ಬರ ನಂತರ ಒಬ್ರು ಬಂದು 2-3 ಮಿರ್ಚಿಯನ್ನು ತಿಂದು ಖಾರ ಖಾರ ಅಂತ ಓಡಿ ಹೋಗ್ತಾ ಇರ್ತಾರೆ. ಹಾಗೆ 1 ಗಂಟೆ ಕಳೆಯುತ್ತದೆ. ಯಾರು ಮುಂದಕ್ಕೆ ಬಾರದೇ ಇರೋದಿಲ್ಲ. ಕಡೆಗೆ ಶಾರದ ಬರುತ್ತಾಳೆ. ಆಗ ಅನಾಮಿಕಾ ಬುದ್ಧಿವಂತಿಕೆಯಿಂದ, ಅರೆ ಮಿರ್ಚಿ ಕಡಿಮೆ ಆಗಿದೆ ಎಂದು ಕಡಿಮೆ ಖಾರ ಇರುವ ರೆಡ್ ಮಿರ್ಚಿಯನ್ನು ಹೊರಗೆ ಹಾಕುತ್ತಾಳೆ. ಶಾರದಾ ಸಂತೋಷ ಪಡುತ್ತಾಳೆ. ಎಲ್ರು ನೋಡ್ತಾ ಇರುವಾಗಲೇ ಶಾರದಾ ಮಿರ್ಚಿ ತಿನ್ನುತ್ತಾಳೆ. ಶಾರದಾ ಅವರೇ ಗೆದ್ರು, ಲಕ್ಷ ರೂಪಾಯಿ ಗೆದ್ಕೊಂಡಿದ್ದಾರೆ ಎಂದು ಹೇಳಿ ಲಕ್ಷ ರೂಪಾಯಿ ಕೊಡುತ್ತಾಳೆ ಶಾರದಂಗೆ. ಶಾರದಾ ಮಿರ್ಚಿ ತಿನ್ನುವ ಪಂದ್ಯದಿಂದ ದುಡ್ಡನ್ನು ಸಂಪಾದಿಸುತ್ತಾಳೆ. ಅನಾಮಿಕಾ ಫೇಮಸ್ ಆಗುತ್ತಾಳೆ. ಸೊಸೆಯ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಳ್ಳುತ್ತಾಳೆ ಶಾರದಾ. ಅತ್ತೆ, ತಡ ಏನಕ್ಕೆ ಸೊಸೆ, ನಿನಗ್ ಬಂದ ಸಂದೇಹ ಕೇಳು. ಅತ್ತೆ, ನಿನ್ನೆ ಮನೇಲಿ ಮಣ್ಣಿನ ಗಣೇಶನನ್ನ ಇಟ್ಕೊಂಡು ಭಕ್ತಿ ಶ್ರದ್ಧೆಯಿಂದ ಅದ್ದೂರಿಯಾಗಿ ಪೂಜೆ ಮಾಡಿದ್ವಿ. ಈ ದಿನ ಎರಡನೇ ದಿನ, ನಾಳೆ ಮೂರನೇ ದಿನ. ಸೊಸೆ, ನಿನಗ್ ಬಂದ ಸಂದೇಹ ಏನು ಅಂತ ನಂಗೆ ಅರ್ಥವಾಯ್ತೆ. ಗಣೇಶ ನಿಮಜ್ಜನದ ಬಗ್ಗೆ ನಾನು ವಿವರವಾಗಿ ಹೇಳ್ತೀನಿ ಹೊರತು ಮನೆಯಲ್ಲಿ ಕೆಲಸವೆಲ್ಲ ಆಗೋಯ್ತಾ? ಮಾಡ್ಬಿಟ್ಟಿದ್ದೀನತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸು ಕೊಟ್ಬಿಟ್ಟು ಬಂದಿದ್ದೀನತ್ತೆ. ಮತ್ತೆ ಬಟ್ಟೆ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿದ್ದೀನತ್ತೆ. ಸುಮಾರಾಗಿ 1 ಗಂಟೆ ಹಿಡಿಬೋದು. ಅಂದ್ರೆ ಇಬ್ಬರು ಈಗ ಹಾಯಾಗಿ ಗಣೇಶ ನಿಮಜ್ಜನದ ಬಗ್ಗೆ ಮಾತಾಡ್ಕೊಳ್ಳೋಣವಾ? ಹಾಗೆ ಅತ್ತೆ. ಅತ್ತೆ ಸೊಸೆರಿಬ್ಬರು ಕೂತ್ಕೋತಾರೆ. ಅತ್ತೆ ಶಾರದಾ ಹೇಳೋದಕ್ಕೆ ಶುರು ಮಾಡುತ್ತಾಳೆ. ಸೊಸೆ, ಬೆಸ ಸಂಖ್ಯೆಯ ದಿನಗಳಲ್ಲಿ ವಿನಾಯಕನನ್ನ ನಿಮಜ್ಜನ ಮಾಡೋದು ಅತ್ಯಂತ ಶುಭಪ್ರದ ಅಂತ ಪಂಡಿತರು ಗಟ್ಟಿಯಾಗಿ ಹೇಳ್ತಾ ಇರ್ತಾರೆ. ಬೆಸ ಸಂಖ್ಯೆನಾ? ಹೌದು ಸೊಸೆ, ಬೆಸ ಸಂಖ್ಯೆಗಳೇ. ಬೆಸ ಸಂಖ್ಯೆಗಳೇ ಯಾಕೆ ಅತ್ತೆ? ದೈವ ಕಾರ್ಯಗಳಲ್ಲಿ ಬೆಸ ಸಂಖ್ಯೆಗಳಿಗೆ ಪ್ರತ್ಯೇಕವಾದ ಪ್ರಾಮುಖ್ಯತೆ ಇದೆ ಸೊಸೆ. ಅದಕ್ಕೆ ವಿನಾಯಕ ವಿಗ್ರಹವನ್ನು ಪೂಜೆಗೆ ಇಡುವ ದಿನಗಳ ಸಂಖ್ಯೆ ಬೆಸ ಸಂಖ್ಯೆಗಳಲ್ಲೇ ಇರ್ಬೇಕು ಅಂತ ಹೇಳಿದ್ದಾರೆ. ಏಕದಿನ ಗಣಪತಿ ಎಂದರೆ ಮೊದಲ ದಿನವೇ ಗಣೇಶ ಅನ್ನೋ ಮಾತು. ಕೆಲವರು ಭಕ್ತರು, ಮುಖ್ಯವಾಗಿ ಸಮಯ ಅಭಾವ ಇರುವವರು, ಇಲ್ಲ ಪ್ರತ್ಯೇಕವಾಗಿ ಹರಕೆ ಇಟ್ಕೊಂಡಿರೋರು ಚೌತಿ ದಿನವೇ ಪೂಜೆ ಪೂರ್ತಿ ಮಾಡ್ಕೊಂಡು ಸಾಯಂಕಾಲಕ್ಕೆ ನಿಮಜ್ಜನ ಮಾಡಿಬಿಡ್ತಾರೆ. ಅದೇನತ್ತೆ, ಇಟ್ಟ ದಿನವೇ ಪೂಜೆ ಮಾಡಿ ಹರಕೆ ತೀರಿಸ್ಕೊಂಡು ನಿಮಜ್ಜನ ಮಾಡೋದೇನು? ಇದಕ್ಕೆ ಶಾಸ್ತ್ರ ಒಪ್ಕೊಳ್ಳುತ್ತಾ? ಒಪ್ಕೊಳ್ಳುತ್ತೆ ಸೊಸೆ. ಏಕದಿನ ಗಣಪತಿ ಅನ್ನೋದು ಶಾಸ್ತ್ರ ಸಮ್ಮತವೇ. ಆದ್ರೆ ಅತ್ತೆ, ಮೂರನೇ ದಿನ ಗಣೇಶ ನಿಮಜ್ಜನ ಶುರು ಮಾಡ್ತಾರಲ್ವಾ? ಹೌದು ಸೊಸೆ, ಮೂರನೇ ದಿನದಿಂದ ವಿನಾಯಕನ ನಿಮಜ್ಜನವನ್ನ ಶುರು ಮಾಡ್ತಾರೆ. ಮೂರನೇ ದಿನ ಕೂಡ ಎಷ್ಟೋ ಪವಿತ್ರವಾದದ್ದು. ಬಹಳ ಕುಟುಂಬಗಳು ಈ ಸಂಪ್ರದಾಯವನ್ನು ಪಾಲಿಸುತ್ತಾರೆ. ಇನ್ನು ಐದನೇ ದಿನ ವಿನಾಯಕ ನಿಮಜ್ಜನದಿಂದ ಮನೆಯಲ್ಲಿ ಸುಖ ಶಾಂತಿಗಳು, ಅಷ್ಟ ಐಶ್ವರ್ಯಗಳು ಬರುತ್ತೆ ಅಂತ ಗಟ್ಟಿಯಾಗಿ ನಂಬ್ತಾರೆ. ಈ ದಿನ ಕೂಡ ಅಧಿಕ ಸಂಖ್ಯೆಗಳಲ್ಲಿ ಭಕ್ತರು ನಿಮಜ್ಜನವನ್ನು ಮಾಡ್ತಾ ಇರ್ತಾರೆ ಎಂದು ಅತ್ತೆ ಸೊಸೆಯರು ಗಣೇಶ ನಿಮಜ್ಜನದ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಟಿವಿ ಹತ್ರ ಚಾರ್ಜಿಂಗ್ ಅಲ್ಲಿ ಇಟ್ಟ ಶಾರದಳ ಫೋನ್ ಆಗಲೇ ಮೊಳಗುತ್ತೆ.
ನಿಮ್ಮ ಮಾವೇ ಅನ್ಕೋತೀನಿ ಸೊಸೆ, ಹೋಗಿ ಆ ಫೋನ್ ತಗೊಂಬಾ. ಅನಾಮಿಕಾ ಫೋನ್ ಹತ್ರ ಬರುತ್ತಾಳೆ. ಮೊಬೈಲ್ ಸ್ಕ್ರೀನ್ ಮೇಲೆ ನೋಡ್ತಾಳೆ. My life calling ಅಂತ ಇರುತ್ತೆ. ಅನಾಮಿಕಾ ಮುಸಿ ಮುಸಿ ನಗುತ್ತಾಳೆ. ಅತ್ತೆ ಮಾವಯ್ಯನ ನಂಬರ್ ಚೆನ್ನಾಗಿ ಫೀಡ್ ಮಾಡಿದ್ದಾಳೆ ಎಂದು ಅಂದುಕೊಂಡು ಫೋನ್ ತಗೊಂಡ್ಬಂದು ಕೊಡ್ತಾಳೆ. ಹೇಳಿ, ಈ ಟೈಮಲ್ಲಿ ಆಫೀಸಲ್ಲಿ ಫೋನ್ ಮಾಡಿದ್ದೀರಾ, ಏನ್ ವಿಶೇಷ? ನಮ್ಮ ಆಫೀಸಲ್ಲಿ ವಿನಾಯಕನನ್ನ ಇಟ್ಟಿದ್ದಾರೆ ಶಾರದಾ. ಈ ದಿನ ಅನ್ನದಾನವಿರುತ್ತೆ, ಶುರು ಆಗ್ತಾಳೆ, ನಾನು ಫೋನ್ ಮಾಡ್ತೀನಿ, ಸೊಸೆನ ಕರ್ಕೊಂಡು ಆಫೀಸ್ಗೆ ಬಾ ಅಂತ ನಾನು ಹೇಳಿದ್ದು ನೀನು ರಾತ್ರಿ ಮರ್ತೋದಾಗಿದೆ. ನೀವು ಸರಿಯಾಗಿದ್ದೀರೆ, ತಾವು ಹೇಳಿದ ವಿಷಯ ತಮಗೆ ನೆನಪಿದೆಯೋ ಇಲ್ವೋ? ನಾನ್ ಹಾಗಂದೆ ಅಷ್ಟೇ ಹೊರತು ನಾನೇನು ಮರ್ತೋಗಿಲ್ಲ. ಮರ್ತೋದ ವಿಷಯನ ಕವರ್ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲರಿಗಿಂತ ನೀನೇ ಮೊದ್ಲು ಶಾರದಾ. ನಿಮ್ಗೆ ಗೊತ್ತಲ್ಲ ಮತ್ತೆ ನನ್ಗೆ ಹೊಗಳಿಕೆ ಹಿಡ್ಸಲ್ಲ ಅಂತ. ಓಹೋ, ನಾನು ವ್ಯಂಗ್ಯವಾಗಿ ಅಂದ್ರೆ ನೀನದು ಹೊಗಳಿಕೆಯಾಗಿ ಕೇಳಿಸ್ತಾ ಇದೀಯಾ? ಸರಿ ಹೊರತು ಸೊಸೆನ ಕರ್ಕೊಂಡು ಅನ್ನದಾನಕ್ಕೆ ಬಂದ್ಬಿಡು. ಸರಿ ರೀ, ಈಗ್ಲೇ ಹೊರಡ್ತಾ ಇದೀವಿ ಎಂದು ಶಾರದಾ ಫೋನ್ ಇಡುತ್ತಾಳೆ. ಬಾ ಸೊಸೆ, ತಂದೆ ಮಗ ಕೆಲಸ ಮಾಡ್ತಿರುವ ಆಫೀಸಲ್ಲಿ ವಿನಾಯಕನನ್ನ ಇಟ್ಟಿದಾರಲ್ಲ, ಅನ್ನದಾನ ಮಾಡ್ತಾ ಇದ್ದಾರಂತೆ, ಹೋಗಿ ತಿಂದು ಬರೋಣ. ಅತ್ತೆ, ನನ್ಗಿನ್ನೊಂದು ಸಂದೇಹ, ವಿನಾಯಕನ ಹತ್ತಿರ ಮಾಡುವ ಅನ್ನದಾನದ ಬಗ್ಗೆನೇ ಅಲ್ವಾ? ಹೌದು ಅತ್ತೆ. ಸೊಸೆ, ದಾನಗಳಲ್ಲಿ ಎಲ್ಲದಕ್ಕಿಂತ ಅನ್ನದಾನ ದೊಡ್ಡದು ಅಂತ, ಅನ್ನದಾನ ಮಾಡುವುದ್ರಿಂದ ಭಗವಂತನ ಅನುಗ್ರಹ ಸಿಕ್ಕತ್ತೆ ಅಂತ ನಂಬ್ತಾರೆ. ಶಾರದಾ ಹೇಳುತ್ತಾ ಇದ್ದರೆ ಅನಾಮಿಕಾ ಕೇಳ್ಕೊತಾ ಇರ್ತಾಳೆ. ಸೊಸೆ, ವಿನಾಯಕನ ಹತ್ರ ಅನ್ನದಾನ ಮಾಡೋದ್ರಿಂದ ಆಧ್ಯಾತ್ಮಿಕ ಪ್ರಯೋಜನಗಳ ಜೊತೆ ಅನ್ನದಾತಂಗೆ ಪುಣ್ಯಫಲ, ಸಂತೃಪ್ತಿ ಕೂಡ ಸಿಗುತ್ತೆ. ವಿನಾಯಕನ ಹತ್ತಿರ ಮಾಡಿದ ಅನ್ನದಾನ ತಿನ್ನೋದ್ರಿಂದ ಭಕ್ತಗಳು ಕಷ್ಟಗಳಿಂದ ವಿಮುಕ್ತಿ ಹೊಂದು ಸಂಪದ, ಅದೃಷ್ಟ, ಜ್ಞಾನ, ಶಾಂತಿ ಹೊಂದುತ್ತಾರೆ ಅಂತ ನಮ್ಮ ಅತ್ತೆ ನನ್ಗೆ ಹೇಳಿದ್ರು. ಈಗ ನಾನ್ ನಿಂಗೆ ಹೇಳ್ತಾ ಇದ್ದೀನಿ ಸೊಸೆ, ಈಗ ನಾವು ಕೂಡ ಅನ್ನದಾನ ಮಾಡೋಣವಾ ಅತ್ತೆ? ಸೊಸೆ, ಮೊನ್ನೆ ದಿನಕ್ಕೊಂದು ಗುಡಿಯಲ್ಲಿ ನಿತ್ಯ ಅನ್ನದಾನ ಮಾಡ್ತಾನೆ ಇದ್ದೀವಿ ಅಂತ ನೀನು ಮರ್ತೋದ್ಯಾ ಏನೋ? ಓ ಸಾರಿ ಅತ್ತೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಸೇರಿ ಆಟೋದಲ್ಲಿ ಹೊರಡುತ್ತಾರೆ. ಆಟೋದಲ್ಲಿ ಕೂಡ ಅನಾಮಿಕಾ ಕೇಳೋದನ್ನು ಮಾತ್ರ ಬಿಡೋದಿಲ್ಲ. ಅತ್ತೆ, 7ನೇ ದಿನ 9ನೇ ದಿನ ಕೂಡ ಅನ್ನದಾನ ಮಾಡ್ತಾರಲ್ವಾ? ಸೊಸೆ, 7ನೇ ದಿನ 9ನೇ ದಿನ ಕೂಡ ನಿಮಜ್ಜನ ಮಾಡ್ಕೋಬಹುದು. ಆ ದಿನಗಳು ಕೂಡ ಅನುಕೂಲವಾಗಿರೋದೆ. ತಮ್ಮ ಶಕ್ತಿಯನ್ನು ಹಿಡಿದು ಭಕ್ತಿಯನ್ನು ಹಿಡಿದು ಈ ದಿನಗಳಲ್ಲಿ ಗಣನಾಥನಿಗೆ ಬೀಳ್ಕೊಡುಗೆ ಹೇಳ್ತಾರೆ. ಆಟೋ ಹೋಗಿ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅತ್ತೆ, ಮತ್ತೆ 11ನೇ ದಿನ? 11ನೇ ದಿನ ಎಲ್ಲದಕ್ಕಿಂತ ಅತ್ಯಂತ ಶ್ರೇಷ್ಠವಾಗಿದ್ದ ವಿಶಿಷ್ಟವಾದ ದಿನ ಸೊಸೆ. ಈ ದಿನ ಬರುವ ತಿಥಿಯ ದಿನ ನಿಮಜ್ಜನ ಮಾಡೋದ್ರಿಂದ ಅನಂತವಾದ ಪುಣ್ಯ ಫಲ ಸಿಗುತ್ತೆ ಅಂತ ಪಂಡಿತರು ಹೇಳ್ತಾ ಇರ್ತಾರೆ. ನಿಮಜ್ಜನಕ್ಕೆ ಮೊದಲು ಗಣೇಶನಿಗೆ ಯಥಾವಿಧಿಯಿಂದ ಧೂಪ ದೀಪ ನೈವೇದ್ಯಗಳಿಂದ ಕಡೆಗೆ ಪೂಜೆ ಮಾಡ್ಕೋತಾರೆ.
ಇದನ್ನ ಉದ್ವಾಸನ ಪೂಜೆ ಅಂತೀವಿ. ಈ ಪೂಜೆ ಮಾಡಿದ ಮೇಲೆ ಸ್ವಾಮಿಯವರಿಗೆ ಇಷ್ಟವಾದ ಉಂಡೆಗಳು, ಕಡುಬುಗಳು, ಹಣ್ಣುಗಳು, ಮೊಸರನ್ನ ಅಂತದನ್ನ ಸಮರ್ಪಣೆ ಮಾಡ್ಕೊಂಡು ಆರತಿ ಮಾಡ್ಬೇಕು. ನಿಧಾನವಾಗಿ ವಿಗ್ರಹವನ್ನ ಕದಲಿಸಿ ಗಣಪತಿ ಬಪ್ಪ ಮೌರ್ಯ ಅನ್ನತ್ತ ಭಕ್ತಿಯಿಂದ ನಿನಾದ ಮಾಡಿಕೊಳ್ಳುತ್ತಾ ಮೆರವಣಿಗೆಯಲ್ಲಿ ತಗೊಂಡು ಹೋಗ್ಬೇಕು. ಸಮೀಪದಲ್ಲಿ ನದಿಯಾಗಲಿ ಕೆರೆಯಾಗಲಿ ಶುಭ್ರವಾದ ನೀರು ಯಾವ್ದಾದ್ರೂ ಸರಿ ಅದರಲ್ಲಿ ತಗೊಂಡು ಹೋಗಿ ನಿಮಜ್ಜನ ಮಾಡ್ಕೋಬೇಕು. ಅತ್ತೆ, ನಿಜಕ್ಕೂ ಬಾಯಿ ಮುಚ್ಚ ಸೊಸೆ, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿ ಸಾಯಿಸ್ತಾ ಇದೀಯಲ್ವೇ? ಇನ್ನು ಆಟೋ ಒಂದು ಆಫೀಸ್ ಮುಂದೆ ನಿಲ್ಲುತ್ತದೆ. ಅತ್ತೆ ಸೊಸೆಯರು ಆಟೋದವನಿಗೆ ದುಡ್ಡು ಕೊಟ್ಟು ಆಫೀಸ್ ಒಳಗೆ ಹೊರಟು ಹೋಗುತ್ತಾರೆ. ಹಾಗೆ 9 ದಿನಗಳು ಕಳೆದು ಹೋಗುತ್ತದೆ. 10ನೇ ದಿನ ಅತ್ತೆ ಸೊಸೆಯರು ಮನೆಯಲ್ಲಿಟ್ಟ ಗಣೇಶನನ್ನು ನಿಮಜ್ಜನ ಮಾಡ್ಬೇಕು ಅಂತ ಅನ್ಕೋತಾರೆ. ಅಜ್ಜಿ, ಬ್ಯಾಂಡ್ ಅವರನ್ನ ಕರೀರಿ, ಹಾಗೆ ಮನೆ ಮುಂದೆ ಉತ್ತಿ ಕೂಡ ಏರ್ಪಾಟು ಮಾಡಿ ಅಜ್ಜಿ, ನಾನು ಉತ್ತಿ ಹೊಡಿತೀನಿ. ತಾತಯ್ಯ, ನೀನು ಕಲರ್ಸ್ ತಗೊಂಬ, ಬಣ್ಣ ಹಾಕೊಳ್ಳೋಣ. ಮಕ್ಕಳೇ, ವಿನಾಯಕ ನಿಮಜ್ಜನ ಅಂದ್ರೆ ಬ್ಯಾಂಡ್ ಮೇಳ, ಉತ್ತಿ ಹೊಡೆಯೋದು, ಬಣ್ಣ ಚೆಲ್ಕೊಳ್ಳೋದಲ್ಲ. ವಿನಾಯಕ ಚೌತಿ ಹಬ್ಬ ಅಂದ್ರೆ ಸಹಜವಾಗಿ ಪ್ರಕೃತಿಯನ್ನು ಪರಿರಕ್ಷಿಸುವ ಹಬ್ಬ ಅನ್ನೋ ಮಾತು. ನಾವು ಈ ದೊಡ್ಡ ಹಬ್ಬವನ್ನು ಪ್ರಾಚೀನ ಕಾಲದಿಂದ ಬರ್ತಾ ಇರುವ ಸಂಪ್ರದಾಯದ ಪ್ರಕಾರ ಮಣ್ಣಿನ ವಿಗ್ರಹವನ್ನೇ ಪ್ರತಿಷ್ಠಾಪಿಸ್ಬೇಕು. ಅದಲ್ಲ ಅಜ್ಜಿ, ನನ್ನ ಫ್ರೆಂಡ್ ಹೇಳ್ದ, ಅವ್ರ ಮನೇಲಿ ಇಟ್ಟ ಬಣ್ಣದ ಗಣೇಶನನ್ನ ತೀನ್ ಮಾರ್ ಹಾಡುಗಳಿಂದ ಡ್ಯಾನ್ಸ್ ಮಾಡ್ಕೊಂತ ಬ್ಯಾಂಡ್ ಮೇಳದಿಂದ ತಕೊಂಡ್ ಹೋದ್ರಂತೆ. ನಾವು ಕೂಡ. ಮೊಮ್ಮಗನೇ, ವಿನಾಯಕ ನಿಮಜ್ಜನ ಮಾಡುವ ಮೊದಲು ಭಕ್ತಿಯಿಂದ ಧೂಪ ದೀಪ ನೈವೇದ್ಯಗಳನ್ನು ಇಡ್ಬೇಕು. ತೀರ್ಥ ಪ್ರಸಾದಗಳನ್ನು ಎಲ್ಲರೂ ತಗೋಬೇಕು. ಆ ನಂತರ ಸಂಪ್ರದಾಯಬದ್ಧಕವಾಗಿ ವಿನಾಯಕನ ಹಾಡುಗಳನ್ನ ಭಕ್ತಿಯಿಂದ ಹಾಡಿಕೊಳ್ಳುತ್ತಾ ಮೆರವಣಿಗೆ ಮಾಡಿಸ್ಬೇಕು. ಆಗ್ಲೇ ಆ ವಿನಾಯಕ ಸಂತೋಷ ಪಡ್ತಾನೆ. ಶಾರದಾ ಹಾಗೆ ಹೇಳ್ತಾ ಇದ್ರೆ ಎಲ್ರು ಕೇಳಿಸ್ಕೊತಾ ಇರ್ತಾರೆ. ಅನೇಕ ರಾಸಾಯನಿಕಗಳು, ಹಾನಿಕರವಾದ ಬಣ್ಣಗಳಿಂದ ಮಾಡಿದ ಗಣೇಶನ ವಿಗ್ರಹವನ್ನು ಪೂಜಿಸಿ ನಿಮಜ್ಜನ ಮಾಡೋದ್ರಿಂದ ಪ್ರಕೃತಿಗೆ ಹಾನಿ ಮಾಡದವರಾಗ್ತೀವಿ. ಅದು ಅಲ್ಲದೆ ಬಣ್ಣಗಳನ್ನು ನೀರು ಚೆಲ್ಕೊಳ್ಳೋದ್ರಿಂದ ಕಣ್ಣಿನ ಸಮಸ್ಯೆ, ಚರ್ಮ ಸಮಸ್ಯೆ ಕೂಡ ಬರುತ್ತೆ. ಅತ್ತೆ, ಮಕ್ಕಳಿಗೆ ಅರ್ಥವಾಗುವ ಹಾಗೆ ನಾನ್ ಹೇಳ್ತೀನಿ, ನೀವು ಹೋಗಿ ನಿಮಜ್ಜನಕ್ಕಾಗಿ ಸುತ್ತಮುತ್ತಲಿನವರನ್ನು ಕರ್ಕೊಂಬನ್ನಿ. ಶಾರದಾ ಮನೆಯಿಂದ ಹೊರಗೆ ಬರುತ್ತಾಳೆ. ತನ್ನ ಮನೆಯ ಸುತ್ತಮುತ್ತಲಿನವರನ್ನು ಕರೆಯುತ್ತಾಳೆ. ಹಂಗು ಆರ್ಭಟಗಳಿಲ್ಲದೆ ಮಾಡುವ ನಿಮಜ್ಜನಕ್ಕಾಗಿ ನಾವು ಬರುವುದಿಲ್ಲ ಅಂತ ಹೇಳ್ತಾರೆ ಅವರೆಲ್ಲರೂ. ಶಾರದಾ ಒಳ್ಳೆಯದರ ಬಗ್ಗೆ ಎಷ್ಟೋ ಹೇಳಿ ನೋಡುತ್ತಾಳೆ, ಆದ್ರೆ ಅವ್ರು ಯಾರೂ ಕೇಳಿಸ್ಕೊಳ್ಳೋದಿಲ್ಲ. ಶಾರದಾ ಮುಖವನ್ನು ಸಣ್ಣದು ಮಾಡಿಕೊಂಡು ಮನೆಗೆ ಬರುತ್ತಾಳೆ. ಅವರಿಗೆ ಒಳ್ಳೇದಕ್ಕಿಂತ ಕೆಟ್ಟದೇ ಹೆಚ್ಚಾಗಿ ಅರ್ಥವಾಗುತ್ತೆ ಸೊಸೆ. ನಾವು ಮಾತ್ರ ನಮ್ಮ ವಿನಾಯಕನನ್ನ ಭಕ್ತಿ ಶ್ರದ್ಧೆಯಿಂದ ಗಣೇಶನ ಹಾಡುಗಳನ್ನು ಹಾಡ್ಕೊಂಡು ತಗೊಂಡು ಹೋಗೋಣ. ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಶಾರದಾ ವಿನಾಯಕನನ್ನು ಎತ್ತಿಕೊಳ್ಳುತ್ತಾಳೆ. ಅನಾಮಿಕಾ ವಿನಾಯಕನ ಭಕ್ತಿ ಗೀತೆಗಳನ್ನು ಹಾಡುತ್ತಾ ಇದ್ದರೆ ಕೋರಸ್ ಆಗಿ ಮಿಕ್ಕವರು ಕೂಡ ಹಾಡ್ತಾ ಇರ್ತಾರೆ. ಹಾಗೆ ಎಲ್ಲರೂ ಸೇರಿ ಭಕ್ತಿ ಹಾಡುಗಳನ್ನು ಹಾಡುತ್ತಾ ನಿಮಜ್ಜನಕ್ಕಾಗಿ ಏರ್ಪಾಟು ಮಾಡಿದ ನೀರಿನ ಕೊಳದ ಹತ್ತಿರ ನಿಮಜ್ಜನ ಪೂರ್ತಿ ಮಾಡುತ್ತಾರೆ. ಇನ್ನು ಆ ನಂತರ ಮನೆಗೆ ಬರುತ್ತಾರೆ. ಅತ್ತೆ, ಎಲ್ರಿಗೂ ಊಟ ಹಾಕ್ತೀನಿ.
ನಂಗೆ ಹಸಿವೆ ಇಲ್ಲ ಸೊಸೆ, ನಿಮ್ಮ ಮಾವ ಹಿಂಗ ಕೊಡು, ಮಗಂಗೆ ಮಕ್ಕಳಿಗೆ ಹಾಕು. ನನಗ್ ಕೂಡ ಬೇಡಮ್ಮ ಸೊಸೆ, ಮಕ್ಕಳಿಗೆ ಹಾಕು. ಮಮ್ಮಿ ನಂಗೂ ಬೇಡ, ನಂಗೂ ಬೇಡ. ಎಲ್ಲರೂ ವಿನಾಯಕ ನಿಮಜ್ಜನ ಮಾಡಿ ಬಹಳ ಸುಸ್ತಾಗಿ ಹೋಗಿರುತ್ತಾರೆ. ಆ ದಿನ ರಾತ್ರಿ ಯಾರು ಅನ್ನ ತಿನ್ನಲಿಲ್ಲ, ಎಲ್ಲರೂ ಹಾಗೆ ಮಲಗಿರುತ್ತಾರೆ. ಮಾರನೇ ದಿನ ಯಥಾವಿಧಿಯಾಗಿ ಅವರ ಕೆಲಸಕ್ಕೆ ಅವರು ಹೊರಡೋದಕ್ಕೆ ಶುರು ಮಾಡುತ್ತಾರೆ. ಮಕ್ಕಳು ಸ್ಕೂಲ್ಗೆ ಹೋಗುತ್ತಾರೆ. ಅತ್ತೆ ಸೊಸೆಯರು ಮಾತ್ರ ಗಣೇಶ ಮಂಟಪದ ಹತ್ರಕ್ಕೆ ಹೋಗಿ ಎಂತಹ ಹಂಗೂ ಬೇಡ, ಕೆಟ್ಟದಾಗಿರುವ ಹಾಡುಗಳ ಬದಲು ವಿನಾಯಕನ ಭಕ್ತಿಗೀತೆಗಳನ್ನು ಹಾಡಿ ಅಂತ ಹೇಳ್ತಾ ಇದ್ರು. ಆದರೆ ಯಾರು ಕೇಳಿಸ್ಕೊಳ್ತಾ ಇರ್ಲಿಲ್ಲ. ಮೇಲಾಗಿ ವ್ಯಂಗ್ಯವಾಗಿ ನಗ್ತಾ ಇದ್ರು. ಹೋಗಿ ಕನ್ನಡಿಲಿ ಮುಖ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಆದರೂ ಶಾರದಾ ದುಃಖ ಪಡದೆ ತನ್ನ ಕಣ್ಣಿಗೆ ಕಾಣಿಸಿದ ಪ್ರತಿ ಮಂಟಪದ ಹತ್ತಿರನೂ ಹೋಗ್ತಾ ಇದ್ಲು. ತನಗೆ ತಿಳಿದ ಒಳ್ಳೆ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ಲು. ಹಾಗೆ ತನಗೆ ತುಂಬಾ ತಿಳಿಸಿದ ಸುಶೀಲಾಳ ಕುಟುಂಬ ಇಟ್ಟ ವಿನಾಯಕ ಮಂಟಪದ ಹತ್ರಕ್ಕೆ ಹೋಗುತ್ತಾಳೆ. ವಾವ್ ಶಾರದಾ, ಎಷ್ಟು ದಿನಕ್ಕೆ ಬಂದೆ, ಬಾಬಾ ಬಂದು ಕೂತ್ಕೋ. ಇಬ್ಬರು ಮಂಟಪದಲ್ಲಿ ದೊಡ್ಡ ವಿನಾಯಕನ ಮುಂದೆ ಕೂತ್ಕೋತಾರೆ. ಸುಶೀಲಾ, ಬಹಳ ದೊಡ್ಡ ವಿನಾಯಕನ ಇಟ್ಟಿದ್ದೀರಾ, ಬಹಳ ಸಂತೋಷವಾಗಿದೆ. ಅವರು ಬಿಸ್ನೆಸ್ ಅಲ್ಲಿ ಲಾಭ ಬಂದ್ರೆ ದೊಡ್ಡದಾದ ಗಣೇಶನನ್ನ ಇಟ್ಟು ಬಹಳ ಅದ್ದೂರಿಯಾಗಿ ಹಬ್ಬ ಮಾಡ್ತೀವಿ ಅಂತ ಹರ್ಸ್ಕೊಂಡಿದ್ರು. ಈಗ ಅದೇ ಮಾಡ್ತಾ ಇದ್ದೀವಿ ಸುಶೀಲಾ ಎಂದು ತಾನು ಹೇಳಬೇಕು ಎಂದ ವಿಷಯವನ್ನು ಪೂರ್ತಿಯಾಗಿ ಅರ್ಥವಾಗುವ ಹಾಗೆ ಹೇಳ್ತಾಳೆ ಶಾರದಾ. ಸರಿ ಶಾರದಾ, ನೀನ್ ಹೇಳಿದ್ದು ನನ್ಗೆ ತುಂಬಾ ಹಿಡಿಸಿದೆ, ಹಾಗೆ ಮಾಡ್ತೀನಿ. ಬಹಳ ಸಂತೋಷ ಸುಶೀಲಾ, ನನ್ನ ದುಃಖನ ನೀನ್ ಅರ್ಥ ಮಾಡ್ಕೊಂಡೆ. ಶಾರದಾ, ನೀನ್ ಹೇಳಿದ್ರಲ್ಲಿ ನಿಜವಿದೆ. ಒಳ್ಳೇದು ಮಾಡೋದಕ್ಕೆ ಅವಕಾಶವಿದೆ. ಯಾರಿಗೂ ಯಾವ ರೀತಿಯ ಕಷ್ಟವೂ ಇಲ್ಲದ ಹಾಗೆ ನಿಮಜ್ಜನ ಮಾಡ್ತೀನಿ. ಆ ದಿನ ಶಾರದಾ ಎಷ್ಟೋ ಸಂತೋಷದಿಂದ ಮನೆಗೆ ಬರುತ್ತಾಳೆ. ಏನ್ ನಡೀತು ಅತ್ತೆ, ಈ ದಿನ ನೀವು ಬಹಳ ಸಂತೋಷವಾಗಿದ್ದೀರಾ? ಸೊಸೆ, ವಿನಾಯಕ ನಿಮಜ್ಜನ ಹೇಗೆ ಮಾಡ್ಬೇಕು ಅಂತ ಬಹಳ ಜನಕ್ಕೆ ಹೇಳಿದ್ದೀನಿ, ಆದ್ರೆ ಯಾರು ಕೇಳಿಸ್ಕೊಂಡಿಲ್ಲ, ಅದಕ್ಕೆ ಸಂತೋಷವಾಗಿದ್ದೀರಾ? ಅದಕ್ಕಲ್ಲ ಸೊಸೆ, ನಾನು ಸಂತೋಷವಾಗಿರೋದು ನಾನು ಹೇಳಿದ ಒಳ್ಳೆಯದನ್ನ ನನ್ನ ಫ್ರೆಂಡ್ ಇದ್ದಾಳಲ್ಲ ಸುಶೀಲಾ, ಆಕೆ ಕೇಳಿಸ್ಕೊಂಡ್ಲು. ನಾನು ಹೇಳಿದ ಹಾಗೆ ಮಾಡ್ತೀನಿ ಅಂತ ಹೇಳಿದ್ಲು. ಮೈಕಲ್ಲಿ ಎಲ್ಲರಿಗೂ ಕೇಳಿಸುವ ಹಾಗೆ ದೊಡ್ಡದಾಗಿ ಹೇಳ್ತೀನಿ ಅಂತ ಹೇಳಿದ್ಲು. ಅವಳು ಹೇಳಿದ್ರೆ ಎಲ್ರು ಕೇಳ್ತಾರೆ ಬಿಡಿ. ನೀವು ಸೂಪರ್ ಅತ್ತೆ, ಮನೆ ಮನೆಗೆ ಹೋಗಿ ಹೇಳಿದ್ರು ಕೇಳದೇ ಇರುವವರು ಮೈಕಲ್ಲಿ ದುಡ್ಡಿರುವವರು ಹೇಳಿದ್ರೆ ಖಚಿತವಾಗಿ ಕೇಳ್ತಾರೆ. ಅದಕ್ಕೆ ಸೊಸೆ ಈ ಸಂತೋಷವೆಲ್ಲ. ಎಲ್ಲದರ ಮೇಲೆ ನಾವು ಅಂದುಕೊಂಡ ಹಾಗೆ ವಿನಾಯಕ ನಿಮಜ್ಜನವನ್ನು ಭಕ್ತಿ ಹಾಡುಗಳಿಂದ ಪೂರ್ತಿ ಮಾಡಿದ್ವಿ. ಹಾಗೆ ಮಾಡು ಅಂತ ಎಲ್ರಿಗೂ ಹೇಳಿದ್ವಿ. ಇನ್ನು ನಮಗೆ ಎಲ್ಲ ಒಳ್ಳೇದೇ ನಡೆಯುತ್ತೆ. ಹಾಗೆ ಅತ್ತೆ ಸೊಸೆಯರು ಯಾವತ್ತಿನ ಹಾಗೆ ಅವರ ಕೆಲಸಗಳಲ್ಲಿ ಅವರಿರುತ್ತಾರೆ.